ಇಲ್ಲಿ ಭಾಸ್ಕರನ್ ಕರ್ಸಿ ನ್ಯಾಯ ಮಾತಾಡಿ ಇವಾಗ.
ಎಲ್ಲ ಹೇಳ್ತೀರಿ, ಬಾಯಿ ಮಾತಲ್ಲೇ ಹೇಳ್ತೀರಿ, ಇವ್ರಿಗೆ ಕೊಡ್ತೀವಿ ಅಂಗಡಿಗಳು, ನೀವು ಪೇಪರ್ ಹಾಕ್ಕೊಡ್ತೀವಿ.
ఏ రామ్మా రాండా, అంతా రోడ్ పైన చల్లేండి రాండా, చల్లేసి రాండా. ఉన్నాను ఏం పేదల పైన పడదు పాపమా? అదే పాపం ఈ పేదల పైన ఎలా పడేది? ఇన్నేళ్ళ ఇప్పుడు ఎలా?
ಮಾಡ್ತಾ ಇರೋದು ವಿಡಿಯೋಗಳು ಹಾಕು.
ನ್ಯಾಯ ಬೇಕು, ಡಿಸಿ ಬರೋವರ್ಗು ಬೇಕು, ನ್ಯಾಯ ಬೇಕು, ಡಿಸಿ ಬರೋವರ್ಗು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಗೌರ್ಮೆಂಟೇ ಕೊಟ್ಟಿದ್ದಂತೆ ಗುಂಡಾರಾಜ್ಯ ಮಾಡೋದಕ್ಕೆ.
ಆಫೀಸರ್ಗಳಿಗೆ ಧಿಕ್ಕಾರ.
ಬೇಕೇ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು.
ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ನಾನು ಒಂದು ವಿಷಯವನ್ನು ತಿಳಿಸ್ತೀನಿ. ಇವತ್ತೇನು ಇವರು ಮೌಖಿಕವಾಗಿ ಈ ಅಂಗಡಿಗಳನ್ನ ತೆರವು ಮಾಡಿ ಇವರಿಗೆ ಇದೇ ಸ್ಥಳದಲ್ಲಿ ಅಂಗಡಿಗಳು ಕೊಡ್ತೀವಿ ಅಂತೇಳಿ ಹೇಳ್ತಾ ಇದ್ದಾರೆ. ಈ ಒಂದು ಮೌಖಿಕ ಒಂದು ಮಾತನ್ನು ನಾವು ಯಾರೂ ಕೂಡ ನಂಬೋದಿಲ್ಲ.
ಇವರು ಏನಾದರೂ ಅಕಸ್ಮಾತ್ ಒಂದು ಪೇಪರ್ ವರ್ಕು ಪೇಪರ್ ವರ್ಕ್ ರೂಪದಲ್ಲಿ ಏನಾದರೂ ಮಾಡಿ ನಿಮಗೆ ಈ ಒಂದು ಸ್ಥಳದಲ್ಲಿ ಅಗಲೀಕರಣ ಮಾಡಿಬಿಟ್ಟು ಸಣ್ಣದಾಗಿ ಅಂಗಡಿಗಳು ಕಟ್ಟಿಸ್ಕೊಡ್ತೀವಿ ಅನ್ನೋ ಒಂದು ಭರವಸೆ, ಒಂದು ಪೇಪರ್ ಮುಖಾಂತರ ಏನಾದರೂ ಒಂದು ಭರವಸೆ ಕೊಟ್ಟರೆ ಈ ಒಂದು ಭರವಸೆಗೆ ಸ್ವಾಗತ ಮಾಡ್ತೀವಿ. ಮತ್ತು ಏನಿದೆಯೋ ಇನ್ನೂ ರಸ್ತೆಗಳು, ಅನೇಕ ರಸ್ತೆಗಳು, ರಾಮಕೃಷ್ಣ ರಸ್ತೆಯಲ್ಲಿ ಆಂಬುಲೆನ್ಸು ಹೋಗುವಂಥ ರಸ್ತೆ, ಆ ರಸ್ತೆಯಲ್ಲಿ ಅಡ್ಡಾದಿಡ್ಡಿಯಾಗಿ ವಾಹನಗಳು ನಿಲ್ಲಿಸ್ತಾರೆ. ಆ ಒಂದು ರಸ್ತೆಯನ್ನು ಈಗಾಗಲೇ ನಾವು ಸುಮಾರು ನಮ್ಮ ಸಂಘಟನೆಗಳ ವತಿಯಿಂದ ಹೋರಾಟ ಕೂಡ ಮಾಡಿದ್ದೀವಿ. ಅಂತ ರಸ್ತೆಯನ್ನು ತೆರವು ಮಾಡಿ ಅಂತ ಹೇಳಿದ್ವಿ. ಮತ್ತು ಎಚ್ ಪಿ ಗ್ಯಾಸ್ ರಸ್ತೆಯಲ್ಲಿ ಈಗಾಗಲೇ ರೆಸಿಡೆನ್ಸಿಯಲ್ ರೋಡ್ ಅದು, ಆ ರೆಸಿಡೆನ್ಸಿಯಲ್ ರಸ್ತೆಯಲ್ಲಿ ವಿವಿಧ ರೀತಿಯಾದ ವ್ಯಾಪಾರ ವಹಿವಾಟು ನಡೆಸೋದಕ್ಕೆ ಅನಧಿಕೃತವಾಗಿ ಇವರು ಅವರಿಗೆ ಒಂದು ಅನುಮತಿ ಕೊಡ್ತಾರೆ. ಇದನ್ನೆಲ್ಲ ಕೂಡ ನಾವು ಖಂಡಿಸಿ ಹೋರಾಟ ಮಾಡಿದ್ರು ಕೂಡ ಅದ್ರ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲ. ಮತ್ತು ಏನು ಈ ರಸ್ತೆಗಳಿದಾವೆ, ಎಂ ಜಿ ರಸ್ತೆ ಅಂತೇಳಿ ಪ್ರತಿಷ್ಠಿತವಾದಂಥ ಒಂದು ಎಂ ಜಿ ರಸ್ತೆ, ಇಲ್ಲಿ ಅನೇಕ ಕಾಲೇಜುಗಳು ಇದ್ದಾವೆ, ಬ್ಯಾಂಕ್ಗಳಿದ್ದಾವೆ, ಸರ್ಕಾರಿ ಸಂಸ್ಥೆಗಳಿದ್ದಾವೆ. ಈ ರಸ್ತೆಯಲ್ಲಿ ಎಲ್ಲಿ ನೋಡಿದ್ರು ಕೂಡ ಗುಂಡಿಗಳು ಬಿದ್ದು ಅಪಘಾತಗಳಾಗ್ತಾ ಇದೆ. ಇದ್ರ ಬಗ್ಗೆ ಕೂಡ ನಾವು ಅವ್ರ ಗಮನ ಸೆಳೆದಿದ್ದೀವಿ. ಇಂಥ ವಿಷಯಗಳಿಗೆ ಪುರಸಭೆಯವರು ಸಹಕಾರ ಕೊಡೋದಿಲ್ಲ. ಈ ರೀತಿ ಬಡವರ ಮೇಲೆ ಒಂದು ದೌರ್ಜನ್ಯ ಮಾಡೋದಕ್ಕೆ ಪುರಸಭೆ ಅಧಿಕಾರಿಗಳು ಈ ರೀತಿ ಮುಂದಾಗ್ತಾ ಇರೋದನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ. ಇದನ್ನು ಜಿಲ್ಲಾಧಿಕಾರಿಗಳು ದಯವಿಟ್ಟು ಇದರ ಬಗ್ಗೆ ಸೂಕ್ತವಾದಂಥ ಒಂದು ಕ್ರಮ ಜರುಗಿಸಿ ಈ ಒಂದು.